ದೇಶದ ಸಂವಿಧಾನ ಜಾರಿಗೆ ಬಂದಂಥ ದಿನ ಇವತ್ತಿನ ದಿನದಂದು ಕೂಡ ಈ ನಮ್ಮ ನಾಗನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗನಹಳ್ಳಿಯಲ್ಲಿ ನಾವು ಕೂಡ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು, ಬಿಸಿ ಊಟದ ವೃಂದದವರು ಹಾಗೂ ಈ ದೇಶದ ಮುದ್ದು ಮಕ್ಕಳು ಹಾಗೂ ಈ ಗ್ರಾಮದ ಗುರು ಹಿರಿಯರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಕೂಡಿ ಹಾಗೂ ಗ್ರಾಮದ ಹೆಣ್ಣು ಮಕ್ಕಳು ಎಲ್ಲರೂ ಸೇರಿ ಈ ಒಂದು ಗಣರಾಜ್ಯ ಉತ್ಸವನ ಬಹಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ದಿನವನ್ನ ನಾವು ಬಹಳ ಮಹತ್ವದ ದಿನ ಎಂದು ನಾವು ಪರಿಗಣಿಸಬೇಕಾಗುತ್ತೆ. ಯಾಕಂದ್ರೆ ಈ ದೇಶ ಎಲ್ಲ ಜಾತಿ ಜನಾಂಗಗಳನ್ನ, ಎಲ್ಲ ಸಮುದಾಯಗಳನ್ನ, ಎಲ್ಲ ಧರ್ಮಗಳನ್ನ ದೇಶದಲ್ಲಿ ನಾವು ಐಕ್ಯತೆಯನ್ನ ಕಾಪಾಡಿಕೊಂಡು ಹೋಗ್ಬೇಕಾದಂಥ ಈ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನ ನಾವೆಲ್ಲರೂ ಪಾಲಿಸಲೇಬೇಕಾಗುತ್ತೆ. ಏಕೆಂದ್ರೆ ಈ ದೇಶ ಹತ್ತೊಂಬತ್ತು ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಅಧೀನದಲ್ಲಿರ್ತಕ್ಕಂಥ ನಮ್ಮ ಭಾರತ, ಈ ದೇಶಕ್ಕಾಗಿ ಸುಮಾರು ಜನರು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ರವೀಂದ್ರನಾಥ್ ಟ್ಯಾಗೂರ್ ಆಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ವಿವೇಕಾನಂದ ಆಗಿರ್ಬೋದು, ಹೀಗೆ ನೂರಾರು ಜನ ಕೇವಲ ಒಬ್ಬರಿಂದ ಆಗ್ತಕ್ಕಂಥ ಈ ಸ್ವತಂತ್ರ ಸಂಭ್ರಮ ನಮಗ್ ಬಂದಿಲ್ಲ. ಸಾವಿರಾರು ಜನ ಇದಕ್ಕೆ ಬಲಿದಾನ ಆಗಿದ್ದಾರೆ, ತಮ್ಮ ಹೆಂಡರ ಮಕ್ಕಳನ್ನು ಕಳ್ಕೊಂಡಿದ್ದಾರೆ, ತಮ್ಮ ಆಯುಷ್ಯವನ್ನೇ ಈ ದೇಶಕ್ಕಾಗಿ ಮುಡುಪಾಗಿಟ್ಟಿದ್ದಾರೆ. ಇಂಥ ಒಂದು ಭಾರತದ ಸಂವಿಧಾನ ಸ್ವತಂತ್ರ ನಮಗೆ ಹಿಂದಿನ ಗುರು ಹಿರಿಯರು, ದೇಶಭಕ್ತರು ಎಲ್ಲರೂ ಕೂಡ ದುಡಿದು ನಮಗೆ ಈ ಒಂದು ಆ, ಸ್ವತಂತ್ರವನ್ನ, ದೇಶಕ್ಕೆ ಸಂವಿಧಾನವನ್ನ ಅರ್ಪಿಸಿ ಹೋಗಿದ್ದಾರೆ. ಅದನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಬದ್ಧತೆ ನಾವು ಮಾಡಲೇಬೇಕಾಗುತ್ತೆ. ಏಕೆಂದ್ರೆ ಸಂವಿಧಾನ ಇದು ಬಹಳ ಮಹತ್ವವಾದಂಥದ್ದು. ಯಾವುದೇ ದೇಶ ಆ, ಸ್ವತಂತ್ರ ಆದ ನಂತರ ದೇಶಕ್ಕೆ ತನ್ನದೇ ಆದಂಥ ಕಾಯ್ದೆ ಕಾನೂನುಗಳನ್ನು ಬೇಕಾಗುತ್ತೆ. ಜನರಿಗಿರ್ತಕ್ಕಂಥದ್ದು ವ್ಯವಸ್ಥೆ, ಸಮಾಜಕ್ಕೆ ಯಾವ ರೀತಿ ನಾವು ಸಮಾಜದಲ್ಲಿ ಗೌರವ ಗೌರವದಿಂದ ಬಾಳಬೇಕು ಹಾಗೂ ಯಾವ ರೀತಿ ಶಿಕ್ಷಣ ವ್ಯವಸ್ಥೆ ಇರಬೇಕು, ಯಾವ ರೀತಿ ರಾಜಕೀಯ ವ್ಯವಸ್ಥೆ ಇರಬೇಕು, ದೇಶಕ್ಕೆ ಅನುಗುಣವಾಗ್ತಕ್ಕಂಥದ್ದು ರೀತಿಯಲ್ಲಿ ಸಂವಿಧಾನವನ್ನು ನಾವು ನಿರ್ಮಾಣ ಮಾಡಬೇಕಾಗತ್ತೆ. ಆ ಅಧಿಕಾರನ ಬಾಬಾ ಸಾಹೇಬರಿಗೆ ವಹಿಸಿಕೊಟ್ಟಿರ್ತಾರೆ. ಸುಮಾರು ಸಂವಿಧಾನದಲ್ಲಿ ಏಳು ಸದಸ್ಯರು, ಏಳು ಸದಸ್ಯರಿದ್ದರೂ ಕೂಡ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ನೇಮಕ ಮಾಡ್ತಾರೆ. ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಅಂಬೇಡ್ಕರ್ನ ನೇಮಕ ಮಾಡ್ತಾರೆ. ಇದು ಸುಮಾರು ಇದು ಬಹಳ ಸರಳವಾದಂಥ ರೀತಿಯಲ್ಲಿ ಸಂವಿಧಾನವನ್ನು ರಚನೆ ಆಗಿಲ್ಲ. ಇದು ಈ ನಮ್ಮ ಮುದ್ದು ಮಕ್ಕಳು ದೇಶದ ಮುಂದಿನ ಒಬ್ಬ ಸತ್ಪ್ರಜೆ ಆಗ್ಬೋದು, ಒಬ್ಬ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಅಥವಾ ಒಳ್ಳೆಯ ರಾಜಕಾರಣಿ ಆಗ್ಬೋದು, ಒಬ್ಬ ದೇಶಭಕ್ತ ಆಗ್ಬೋದು. ಮುಂದಿನ ಬರ್ತಕ್ಕಂಥ ದೇಶದ ಭವಿಷ್ಯನ ನಿಮ್ಮೆಲ್ಲ ನಿರ್ಮಾಣ ಆಗಿರ್ತದೆ. ಅದ್ರ ಜೊತೆ ಜೊತೆಯಾಗಿ ಈ ದೇಶದಲ್ಲಿ ನಡೀತಕ್ಕಂಥ ವ್ಯವಸ್ಥೆ ಏನಿಲ್ಲ, ಅದಕ್ಕೆಲ್ಲ ನಾವು ಅನುಗುಣವಾಗಿ ಹೋಗ್ಬೇಕಾಗುತ್ತೆ. ದೇಶದ ಜನರಿಗೆ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ದೇಶದ ಸಂವಿಧಾನ ಬರಿಬೇಕಾದ್ರೆ ಬಾಬಾ ಸಾಹೇಬರಿಗೆ ಸಂಪೂರ್ಣವಾದಂಥ ಜವಾಬ್ದಾರಿ ಬಿದ್ದಿರ್ತದೆ. ಯಾವ ಮೆಂಬರ್ ಏಳು ಸದಸ್ಯರು ಕೂಡ ಯಾರೂ ಅವರಿಗೆ ಸಹಕಾರ ಕೊಟ್ಟಿಲ್ಲ. ಒಬ್ಬರು ಅಮೆರಿಕದಲ್ಲಿ ಓದ್ತಿರ್ತಾರೆ, ಒಬ್ಬರು ಅನಾರೋಗ್ಯದಿಂದ ನರಳುತ್ತಿರ್ತಾರೆ, ಒಬ್ಬರು ಬಿಸ್ನೆಸ್ದಲ್ಲಿ ಇದ್ದಿರ್ತಾರೆ, ಒಬ್ಬರು ಏನೋ ತಮ್ಮ ತಮ್ಮ ಒಂದು ಕೆಲಸದಲ್ಲಿ ತೊಡಗಿರ್ತಾರೆ. ಸಂಪೂರ್ಣ ಜವಾಬ್ದಾರಿನ ಬಾಬಾ ಸಾಹೇಬರಿಗೆ ಬಿದ್ದಿರ್ತದೆ. ಅದು ಸುಮಾರು ಮೇಡಮ್ ಅವರು ಹೇಳಿದ್ರೆ ಎರಡು ವರ್ಷದ ಹನ್ನೊಂದು ತಿಂಗಳ ಹದಿನೆಂಟು ದಿನ ಬೇಕಾಯ್ತು ಈ ಸಂವಿಧಾನ ರಚನೆ ಆಗ್ಬೇಕಾದ್ರೆ. ಸುಮಾರು ಇಪ್ಪತ್ತೇಳು ಸಾವಿರ ಪುಟಗಳಿವೆ ಇವು. ಇಂತಹ ಸಂವಿಧಾನ, ಬೃಹತ್ವಾದಂಥ ಸಂವಿಧಾನ ಯಾವ ದೇಶದಲ್ಲೂ ಇಲ್ಲ. ಅಮೆರಿಕದಲ್ಲೂ ಇಲ್ಲ, ರಷ್ಯಾದಲ್ಲೂ ಇಲ್ಲ, ಯಾವ ದೇಶದಲ್ಲೂ ಇಲ್ಲ. ಅಂಥ ಸಂವಿಧಾನ ಎಲ್ಲ ಜನರಿಗೆ ಹಕ್ಕುಗಳನ್ನು, ನಿಮಗೆ ಮಾತಾಡ್ತಕ್ಕಂಥ ಹಕ್ಕು ಇದು. ನಾವು ಮಾತಾಡ್ತಕ್ಕಂಥ ಹಕ್ಕನ್ನು ಬಾಬಾ ಸಾಹೇಬರಿಗೆ ಕೊಟ್ಟದ್ದು. ಬ್ರಿಟಿಷರಲ್ಲಿ ನಿಮಗೆ ಮಾತಾಡೋದಕ್ಕೆ, ಎದುರು ನೋಡಕ್ಕೆ ನಿಮಗೆ ಅಧಿಕಾರ ಇದ್ದಿದ್ದಿಲ್ಲ. ನೀವು ಶಿಕ್ಷಣದ ಹಕ್ಕು, ನೌಕರಿ ಹಿಡಿಯೋ ಹಕ್ಕು, ಪ್ರತಿಯೊಂದು ಕೂಡ ಸಮಾಜದಲ್ಲಿ ನೀವು ತಲೆ ಎತ್ತಿ ಬಾಳ್ತಕ್ಕಂಥದ್ದು ನಾವು ಹಕ್ಕನ್ನು ಕೊಟ್ಟವರು ಈ ಸಂವಿಧಾನ ಸಂವಿಧಾನಕಾರರು. ಒಬ್ಬ ಪೇಪರ್ ಮಾರನ್ನು ಕೂಡ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು. ಈಗ ಚಹಾ ಮಾರೋನು ಕೂಡ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು. ಅವಾಗ ಬ್ರಿಟಿಷರ ಕಾಲದಲ್ಲಿ ಅವರು ಬೂಟಿನ ಆ, ಹೊಡೆತಕ್ಕೆ ಬಿದ್ದು ಎಷ್ಟೋ ಜನ ನಮ್ಮ ಜನ ನಾಶವಾಗಿ ಹೋಗಿದ್ದಾರೆ. ಅಂಥ ಒಂದು ಸಂವಿಧಾನ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಸಂವಿಧಾನ ದೇಶದಲ್ಲಿ ಎಲ್ಲರೂ ಕೂಡ ನಮ್ಮ ನೆಲದ ಸಂವಿಧಾನ, ನಮ್ಮ ನೆಲದ ಕಾನೂನನ್ನು ನಾವು ಕಾಪಾಡಲೇಬೇಕಾಗತ್ತೆ.
ಅರಿಸ್ಟಾಟಲ್ ಹೇಳಿದ ಹಾಗೆ democracy is by the people, of the people, for the people. ಹಾಗೆ ಜನರಿಂದ ಜನರು ಜನರಿಗಾಗಿ. ನೀವೆಲ್ಲ ನನ್ನ ನಾನು ಮ- ಇಲ್ಲಿಂದ ಶುರು ಮಾಡ್ತೇನೆ. ಪ್ರಥಮವಾಗಿ ಪಂಚಾಯತಿ ಸದಸ್ಯ ಯಾರಿಂದ? ನಿಮ್ಮಿಂದನೇ ನಿಮ್ಮಿಂದನೇ ನಿಮ್ಮ ಕುಂದುಕೊರತೆಗಳನ್ನು, ನಿಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಹಾಗೂ ನಮ್ಮ ಜೀವನವನ್ನು ಸುಧಾರಣೆ ಮಟ್ಟವನ್ನು ಸುಧಾರಿಸಿಕೊಳ್ಳಲಿಕ್ಕೆ ಅಳವಡಿಸಿಕೊಳ್ಳಿ. ಅದೇ ನಮ್ಮದು ಒಂದು ಸಂವಿಧಾನ, ಅದೇ ನಮ್ಮ ಹಕ್ಕು. ನಾವು ಶಿಕ್ಷಣ ಹಕ್ಕು. ಶಿಕ್ಷಣ ಇಲ್ಲ ಏನಿದೆ ಒಂದು ಕಾನೂನು, ಹದಿನಾಲ್ಕು ವರ್ಷಕ್ಕಿಂತ ಮಕ್ಕಳಿಗೆಲ್ಲರಿಗೂ ಉಚಿತವಾಗಿ ಶಿಕ್ಷಣ ಕೊಡಬೇಕು. ಅಂದ್ರೆ ಎಲ್ಲರಿಗೂ ಶಿಕ್ಷಣ ದೊರಕುವಂತಾಗಬೇಕು. ಈಗ ನೋಡ್ತೇವೆ ನಾವು, ಮೊದಲೆಲ್ಲ ಶ್ರೀಮಂತರು ತಮ್ಮ ತಮ್ಮ ವಿದೇಶಗಳಲ್ಲಿ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ದುಡ್ಡು ಕೊಟ್ಟು, ಇವಾಗಲೂ ಇದೆ ಅದು, ಇವಾಗಲೂ ಕೊಡ್ತಾ ಇದ್ದಾರೆ. ಡೊನೇಷನ್ ಜಾಸ್ತಿ ಕೊಟ್ಟರೆ ಹೆಚ್ಚಿಗೆ ಸೀಟ್ ಸಿಗುತ್ತೆ, ಇಲ್ಲಿ ಸಿಗಲ್ಲ. ಹಾಗೆ ಉಚಿತವಾಗಿ ಕೊಡಬೇಕು ಅನ್ನೋದು ನಮ್ಮದು ಸಂವಿಧಾನ ಹೇಳುತ್ತೆ. ಫ್ರೀಯಾಗಿ ಯಾರು ಒಂದು ದುಡ್ಡು ಕೊಡಬಾರ್ದು. ಸಮಾನತೆ ನೋಡಿ, ನಮ್ಮ ದೇಶದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿಗೆ ಜಾತಿಗಳಿದ್ದಾವೆ. ಒಂದಲ್ಲ ಎರಡಲ್ಲ, ನಾಲ್ಕು ಸಾವಿರ, ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಇಷ್ಟನ್ನು ನಾವು ಸುಮಾರು ಈಗಿನ ಜನಸಂಖ್ಯೆ ಲೆಕ್ಕ ಹಾಕಿದರೆ ನೂ ನೂರ ನಲವತ್ತು ಕೋಟಿ ಹತ್ತಿರ ಅಂತ ಅನ್ಸುತ್ತೆ. ನಾವು ಸ್ವತಂತ್ರ ಆಗ ಮೂವತ್ತೈದು ಕೋಟಿ ಇತ್ತು. ಹಾಗೆ ನಾವು ಅಳವಡಿಸ್ಕೊಂಡು ಅಳವಡಿಸಿಕೊಂಡಿರ್ತಕ್ಕಂಥ ನಮ್ಮ ಒಂದು ಸಂವಿಧಾನ ವಿವಿಧತೆ, ವೈವಿಧ್ಯತೆ, ಏಕತೆ ಇವೆಲ್ಲವನ್ನು ಒಳಗೊಂಡು ಐಕ್ಯತೆಯನ್ನು ಸಾಧನೆ ಮಾಡಿದ್ವಿ ನಾವು. ಆ ಐಕ್ಯತೆ ಏನಿದೆಲ್ಲ ಅದು ನಮ್ಮ ಈ ಒಂದು ಸಂವಿಧಾನದಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದ? ಯಾಕಂದ್ರೆ ಹಲವಾರು ಧರ್ಮಗಳಿದ್ದಾವೆ, ಹಲವಾರು ಜಾತಿಯ, ಹಲವಾರು ಬೇರೆ ಬೇರೆ ಒಂದು ಇದೆ, ತಮ್ಮದೇ ಆದ ಒಂದು ಶ್ರೀಮಂತಿಕೆ, ಬಡವ ಇದೆಲ್ಲ. ಬಟ್ ನಮ್ಮ ಸಂವಿಧಾನ ಎಲ್ಲರೂ ಸರಿಸಮಾನರು, ಎಲ್ಲರಿಗೂ ಆ ಒಂದು ಹಕ್ಕು ಕೊಟ್ಟಿರೋದು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ನಮ್ಮನ್ನು ನಾವು ಸಮರ್ಥಿಸಿಕೊಂಡಿವೆ. ಇನ್ನು ಈಗಲೂ ಅಷ್ಟೇ, ಪಂಚಾಯತ್ ಮಟ್ಟ ಹಿಡ್ಕೊಂಡು ಲೋಕಸಭೆಯವರೆಗೆ ಏನಾದರೂ ಕುಂದು ಕೊರತೆಗಳು ಇದ್ದರೆ ಬದಲಾವಣೆ ಮಾಡಿ. ಇದುವರೆಗೆ ನಮ್ಮ ಸಂವಿಧಾನ ಎಂಬತ್ತೇಳು ಸಲ ತಿದ್ದುಪಡಿ ಆಗಿದೆ. ಇಡೀ ಪ್ರಪಂಚದಲ್ಲಿ ಶ್ರೇಷ್ಠವಾದ ಸಂವಿಧಾನ ಅಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನ. ಹಾಗೆ ಇದಕ್ಕೆ ನಾವೆಲ್ಲರನ್ನು ಗೌರವಿಸಬೇಕು, ಎಲ್ಲರೂ ಗೌರವ ಕೊಡಬೇಕು. ಇದೊಂದು ರಾಷ್ಟ್ರೀಯ ಹಬ್ಬವನ್ನಾಗಿ ಮಾಡಿಕೊಂಡೇವು ನಾವು. ಆದ್ದರಿಂದ ತಾವೆಲ್ಲರೂ ಇವತ್ತಿನ ದಿವಸ ಮಕ್ಕಳೇ, ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ನೀವೆಲ್ಲರೂ ಚೆನ್ನಾಗಿ ಕಲಿಬೇಕು. ನೋಡಿ, ಶಿಕ್ಷಣ ಫ್ರೀಯಾಗಿ. ಮೊದಲು ನಾವು ಕಲಿಬೇಕಾದ್ರೆ ಇಲ್ಲಿ ನಾಲ್ಕನೇದವರೆಗೆ ಇತ್ತು, ಇವಾಗ ಏಳನೇ ತರಗತಿವರೆಗೆ ಆಗಿದೆ. ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಆಗಿದೆ. ಹಾಗೆ ನೀವು ಕಷ್ಟಪಟ್ಟು ಆದಷ್ಟು ಓದಿ ಮುಂದೆ ಬರಬೇಕು. ನೀವು ಮುಂದೆ ಬಂದಾಗ ಮಾತ್ರ ನಿಮ್ಮ ಮನೆ, ನಿಮ್ಮ ಊರು, ನಿಮ್ಮ ರಾಜ್ಯ, ನಿಮ್ಮ ದೇಶ ಮುಂದೆ ಬರುತ್ತೆ. ಹಾಗೆ ಇವತ್ತಿನ ದಿವಸ ನಾವು ಪ್ರಪಂಚದಲ್ಲಿ ನೋಡ್ಬೇಕಂದ್ರೆ ನಮ್ಮ ಭಾರತ ದೇಶ ನಾಲ್ಕನೇ ಸ್ಥಾನದಲ್ಲಿದೆ. ಕಾರಣ ಇಷ್ಟೇ, ನಮ್ಮ ದೇಶ ಅಷ್ಟೊಂದು ಮುಂದುವರಲಿಕ್ಕೆ ಶಿಕ್ಷಣರಾಗಿದ್ದಾರೆ. ಅಂಥ ಒಂದು ಒಳ್ಳೆಯ ಶಿಕ್ಷಣ, ತಾಂತ್ರಿಕತೆ ಅದೆಲ್ಲವನ್ನು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ಶಿಕ್ಷಣ ಕೊಟ್ ಕಲಿತಾಗ ಮಾತ್ರ ನಾವು ಮುಂದುವರಿಯಲು ಸಾಧ್ಯ, ನಮ್ಮ ದೇಶ ಮುಂದೆ ಬರಲು ಸಾಧ್ಯ. ಹಾಗೆ ನೀವೆಲ್ಲರೂ ಆದಷ್ಟು ಇಲ್ಲಿ ಮಕ್ಕಳು ಚೆನ್ನಾಗಿ ಓದ್ಬೇಕಂತ ನಮ್ಮ ಆಸೆ. ಯಾಕಂದ್ರೆ ಇಲ್ಲಿ ಈಗ ನೋಡಿ, ಬಿಸಿ ಊಟ ಸೌಲಭ್ಯ ಇದೆ, ಬ್ಯಾಗ್ ಯೂನಿಫಾರ್ಮ್ ಕೊಡ್ತಾ ಇದ್ರೆ. ಮೊದಲು ಅದು ಯಾವುದೂ ಇರಲಿಲ್ಲ. ಮೊದಲು ನಾವು ಕಲಿಬೇಕು, ಬರೀಬೇಕು, ಹೋಗ್ಬೇಕು ಮನೆಗೆ. ಎಲ್ಲ ಸರ್ಕಾರ ತನ್ನದೇ ಆದ ಸೌಲಭ್ಯ ಇದೆ. ಇಲ್ಲಿ ಮುಖ್ಯವಾಗಿ ಈಗ ಅಂಗನವಾಡಿ ಕಾರ್ಯಕರ್ತರು ನೋಡ್ಬೇಕು, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಏನು ಮಿಡ್ ಡೇ ಮೀಲ್ ಅಂತ ಏನು ಅಂಗನವಾಡಿನ ಪ್ರಪಂಚದಲ್ಲಿ ಯಾರು ಹಸಿವಿನಿಂದ ಸಾಯಬಾರ್ದು ಒಂದು ಮಗು ಹಿಡ್ಕೊಂಡು ಆ ಮಕ್ಕಳಿಗೋಸ್ಕರ ನಾವು ಇವತ್ತು ಇತ್ತೀಚೆಗೆ ಒಂದು ಕೂಸಿನ ಮನೆ ಅಂತ ಮಾಡೀವಿ. ನಿಮ್ಮ ಚಿಕ್ಕ ಮಕ್ಕಳನ್ನಿದ್ರೆ ಕರ್ಕೊಂಡೋಗಿ ಅಲ್ಲಿ ಕೂಸಿನ ಮೇಲೆ ಕೂಡಿಸ್ಬೇಕು. ಯಾಕಂದ್ರೆ ಕೂಸಿನ ಮನೆಗಳು ನಾವು ಈಗ ಕೆಲವೊಂದು ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಈಗ ಗಂಡ ಹೆಂಡತಿ ಕೆಲಸಕ್ಕೆ ಹೋಗ್ತಾರೆ, ಮಕ್ಕಳಿಗೆ ಯಾವುದೋ ಒಂದು ದುಡ್ಡು ಕೊಟ್ಟು ಅಲ್ಲಿ ಬಿಟ್ಟು ಹೋಗ್ತಾರೆ. ಬಟ್ ನಮ್ಮ ಬಡ ಮಕ್ಕಳು ಇವತ್ತು ನೀವು ಹಲವಾರು ಜನ ಇಲ್ಲಿ ಇರ್ಬೋದು. ನರೇಗಾ ಗ್ರಾಮೀಣ ಏನೋ ನರೇಗಾ ಏನು ಉದ್ಯೋಗ ಖಾತ್ರಿ ಇದೆಯಲ್ಲ, ಉದ್ಯೋಗ ಖಾತ್ರಿಗೆ ಹೋಗಬೇಕಾದ್ರೆ ನಿಮ್ಮ ಮಕ್ಕಳನ್ನ ಎಲ್ಲಿ ಬಿಡಬೇಕು? ಅದಕ್ಕೋಸ್ಕರ ಕೂಸಿನ ಮನೆ ಮಾಡಿದ್ದು. ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿ ಅದಕ್ಕೆ ನೀವು ಇದು ಮಾಡಬೇಕಾಗಿಲ್ಲ. ಫ್ರೀಯಾಗಿ ಅಲ್ಲಿ ನಿಮ್ಮ ಮಕ್ಕಳನ್ನು ಬಿಟ್ಟು ನೀವು ಉದ್ಯೋಗಕ್ಕೆ ಹೋಗಕ್ಕೆ ಹೋಗಿ ನಿಮ್ಮ ಮನೆತನ ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಬೇಕು. ಅದಕ್ಕೋಸ್ಕರ ಇದೆಲ್ಲ ಮಾಡಿದ್ದು. ಬರೀ ನಮ್ಮ ಇದು ಗ್ರಾಮೀಣ ಉದ್ಯೋಗ ಖಾತ್ರಿ ಎಷ್ಟೊಂದು ಮುಖ್ಯವಾಗಿ ಅಂದ್ರೆ ಹಲವಾರು ದೇಶಗಳಲ್ಲಿ ಇನ್ನೂ ಬಹಳಷ್ಟು ಹಿಂದೆ ಬಿದ್ದಿದ್ದೇವೆ. ನಮ್ಮ ದೇಶದಿಂದ ಬಂದು ಕಲ್ತ್ಕೊಂಡು ಹೋಗಿದ್ದು ಗ್ರಾಮೀಣ ಉದ್ಯೋಗ ಖಾತ್ರಿ ಅನ್ನೋದು. ಹಾಗೆ ಎಲ್ಲರೂ ನಿಮಗೆ ಕೆಲಸ ಇಲ್ಲಂದ್ರೆ ಪಂಚಾಯತಿಗೆ ಒಂದು ಲೆಟರ್ ಕೊಟ್ಟರೆ ನಿಮಗೆ ಉದ್ಯೋಗ ಕೊಡ್ತಾರೆ. ಆ ಉದ್ಯೋಗ ಮಾಡಿಸಿ ನಿಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಬೇಕು. ಇದು ಒಂದು ಸಂವಿಧಾನದಲ್ಲಿ ಇರತಕ್ಕಂಥದ್ದು. ಹಾಗೆ ಇಷ್ಟೊತ್ತಿಗೆ ಸುಮಾರು ಎಲ್ಲರೂ ಮಾತಾಡಿದ ಹಾಗಾಗಿ ಸುಮಾರು ಟೈಮ್ ಇದೆ. ಪಾಪ ನೀವು ಬಂದು ಏಳುವರೆಗೆ ಬಂದು ಇಲ್ಲಿ ಕೂತ್ಕೊಂಡ್ರೆ ಮಕ್ಕಳಿಗೆಲ್ಲ ಹಸಿವಾಗಿರ್ಬೇಕು. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ನೀವು ಆದಷ್ಟು ನಿಮ್ಮ ಜೀವನವನ್ನು ಸುಧಾರಿಸಿಕೊಳ್ಬೇಕಾದ್ರೆ ಒಳ್ಳೆ ಶಿಕ್ಷಣ ಬಹಳ ಅಗತ್ಯ. ಆ ಶಿಕ್ಷಣ ನೀವು ಸದುಪಯೋಗ ಪಡ್ಕೊಳ್ಬೇಕು. ಮಕ್ಕಳಿಗೆ ಇಷ್ಟೊಂದೆಲ್ಲ ಸರ್ಕಾರ ಸುಮಾರು ನೂರಾರು ರೂಪಾಯಿ ಖರ್ಚು ಮಾಡುತ್ತೆ. ಆ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗಬೇಕು, ಸದುಪಯೋಗ ಆಗಬೇಕು. ನೀವೆಲ್ಲ ಅದನ್ನು ಇದು ಮಾಡಿಕೊಂಡು ಈ ಒಂದು ವಿವಿಧತೆಯ ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಪಾಡಿಕೊಂಡು ನೀವು ಚೆನ್ನಾಗಿ ಓದಿ ನಿಮ್ಮ ಜೀವನಮಟ್ಟ ಸುಧಾರಿಸಬೇಕಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ನಮ್ಮ ಇಲ್ಲಿ ಅವಕಾಶ ಮಾಡಿದಂಥ ಶಾಲಾ ಸಿಬ್ಬಂದಿ ವರ್ಗಗಳಿಗೆ ಎಲ್ಲರಿಗೂ ಮತ್ತು ಊರಿನ ಗುರಿಯಲ್ಲಿ ಎಲ್ಲರಿಗೂ ಒಂದೇ ನಾಲ್ಕು. ಜೈ ಹಿಂದ್, ಜೈ ಕರ್ನಾಟಕ.